ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನಾವಿರೋದು ಇವಾಗ ಸಂಡೂರು ಸುತ್ತ ಹಸಿರು ವನಗಳ ಮಧ್ಯೆ ಇರುವಂಥ ಒಂದು ಸಂಡೂರು ನಗರಕ್ಕೆ ನಾವು ಬಂದಿರೋದು. ಇವಾಗ ಸಂಡೂರು ಪುರಸಭೆ ಬಸ್ ನಿಲ್ದಾಣದಲ್ಲಿರೋದು ನೋಡಿ. ಇಲ್ಲಿ ಸಂಡೂರು ಡಿಪೋ ಗಾಡಿ ಇದೆ, ಸಂಡೂರು ದೇವಗಿರಿ ಅಂತೇಳಿ KA 33 F 551 ಗಾಡಿ ನಂಬರು, ಸಂಡೂರು ಡಿಪೋ, ಬಳ್ಳಾರಿ ವಿಭಾಗ, ಸಂಡೂರು ಡಿಪೋ. ಅದಾಗಿ ಇಲ್ಲಿ ಪಕ್ಕದಲ್ಲಿ ಇರೋದಕ್ಕೆ ಬಂದ್ಬಿಟ್ಟು ಇದು ಸಂಡೂರು ಚೋರನೂರು ಅಂದರೆ ಗ್ರಾಮಾಂತರ ಸಾರಿಗೆ, K 34 F 1177 Sandur depot ಗಾಡಿ, ವಯಾ ಅಂಕನೂರು, ಮಲ್ಲಾಪುರ ಇರೋದು. ಇದು ಮತ್ತೊಂದು ಬಂತು ನೋಡಿ, ಇದು ಸಂಡೂರು ಹೊಸಪೇಟೆ ಗಾಡಿ, ಹೊಸಪೇಟೆ ಡಿಪೋ ಗಾಡಿ. ಹೊಸಪೇಟೆನ ಸಂಡೂರು ಗೊತ್ತಿಲ್ಲ, ಮುಂದೆ ಆಮೇಲೆ ನೋಡುವ. ಹೊಸಪೇಟೆ ಡಿಪೋ ಗಾಡಿ. ಅದಾಗಿ ನಿಮಗೆ ಸಂಡೂರು ತೋರಣಗಲ್ ಇದೆ ನೋಡಿ, ಸಂಡೂರು ಡಿಪೋ ಗಾಡಿ, K 35 F 258 ಗಾಡಿ ನಂಬರ್, ಸಂಡೂರು ತೋರಣಗಲ್. ನೋಡಿ, ಸಂಡೂರು ಹೊಸಪೇಟೆ ಬಂತು ಇವಾಗ ಬಸ್ಸು, ಸಂಡೂರು ತೋರಣಗಲ್ ಇದು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ, ಹರಿಹರ ಮಂತ್ರಾಲಯ ಗಾಡಿ ಇದು, ಮಂತ್ರಾಲಯ ಎಕ್ಸ್ಪ್ರೆಸ್ ಅಂತ ಹೇಳ್ಕೇಸಿ K 35 F 436 ಗಾಡಿ ನಂಬರು, ಹರಿಹರ ಮಂತ್ರಾಲಯ, ವಯಾ ಬಂದ್ಬಿಟ್ಟು ಕೊಟ್ಟೂರು, ಬಳ್ಳಾರಿ, ಆದೋನಿ. ನೋಡಿ, ಇಲ್ಲಿರೋ ಗಾಡಿ ಹೊಸಪೇಟೆ, ಸಂಡೂರು ಹೊಸಪೇಟೆ, K 35 F 168 Sandur Hosapete depot ಗಾಡಿ. ನೋಡಿ, ಇಲ್ಲಿರೋ ಗಾಡಿ ಸಂಡೂರು ತೋರಣಗಲ್, ವಯಾ ಬಂದ್ಬಿಟ್ಟು ಓಡ ಅಂತೇಳಿ ಸಂಡೂರು ಡಿಪೋ ಗಾಡಿ, K 35 F 258 ಗಾಡಿ ನಂಬರು, ಬಳ್ಳಾರಿ ವಿಭಾಗ ಸಂಡೂರು ಡಿಪೋ ಗಾಡಿ. ನೋಡಿ, ಬಸ್ ಸ್ಟ್ಯಾಂಡು ಇದು ಪುರಸಭೆ ಅಲ್ವಾ, ಈ ಕಲ್ಯಾಣ ಕರ್ನಾಟಕ ಬಸ್ ಸ್ಟ್ಯಾಂಡ್ ಇಲ್ಲ ಇಲ್ಲಿ. ಹಾಗಾಗಿ ಇಲ್ಲಿ ಪ್ರೈವೇಟ್ ಬಸ್ಸು, ಗೌರ್ಮೆಂಟು ಎಲ್ಲನೂ ಮಿಕ್ಸ್ ಇದು. ಇಲ್ಲಿ ನೋಡಿ, ಪುರಸಭೆ ಬಸ್ ನಿಲ್ದಾಣ ಸಂಡೂರು ಡಿಪೋ, ಸಂಡೂರು ಅಂತಿದೆ ಇಲ್ಲಿ. ಇದು ಹಂಗಾಗಿ ಸುಮ್ಮನೆ ಸಣ್ಣದಿದೆ, ಒಂದು 4 ಬಸ್ ನಿಂತ್ಕೊಂಡ್ರೆ ಹಂಗಾಗಿ ಇನ್ನು ಯಾವುದೋ ರೀತಿ ಇಲ್ಲಿ ಸಂಡೂರಿಗೆ ಕಲ್ಯಾಣ ಕರ್ನಾಟಕದ ಬಸ್ ಸ್ಟ್ಯಾಂಡ್ ಆಗಿಲ್ಲ. ಬಸ್ ಸ್ಟ್ಯಾಂಡ್ ಆಗಬೇಕು, ಆಯ್ತಪ್ಪ ಅಂದ್ರೆ ಸೂಪರಾಗಿ ಆಗುತ್ತೆ. ನೋಡಿ, ಗಾಡಿಗಳು ಇಲ್ಲೇನು ಜಾಸ್ತಿ ಗಾಡಿಗಳು, ಬಟ್ ಬಸ್ ಸ್ಟ್ಯಾಂಡು ತುಂಬ ಚಿಕ್ಕ ಬಸ್ ಸ್ಟ್ಯಾಂಡು, ಚಿಕ್ಕ ಪುರಸಭೆದಲ್ಲ ಇದು. ನೋಡಿ, ಇಷ್ಟೇ ಇರೋದು ಇಲ್ಲಿ ಕಾಣಿಸ್ತಾ ಇರೋದು. ಹೋಗ್ತಾ ಇದೆಯಲ್ಲ ಗಾಡಿ ಅದು, ಅದು ಬಂದ್ಬಿಟ್ಟು ಸುಹಾಸ್ ಗಾಡಿ, ಸಂಡೂರು ಡಿಪೋ ಗಾಡಿನೇ ಅದನ್ನು. K 35 F 134, Ballari ವಿಭಾಗ ಸಂಡೂರು ಡಿಪೋ, ಸಂಡೂರು ಹೊಸಪೇಟೆ ನಾನ್ ಸ್ಟಾಪ್ ಗಾಡಿ. ನೋಡಿ, ಇವಾಗ ಒಂದು ಗಾಡಿ ಬಂದಿದೆ, ಎರಡು ಗಾಡಿ ಬಂದಿದೆ ಇಲ್ಲಿ. ಬಳ್ಳಾರಿ, ಸಂಡೂರು, ಕೊಟ್ಟೂರು, ಹಡಗಲಿ, ಬಳ್ಳಾರಿ ಹಡಗಲಿ, ವಯಾ ಬಂದ್ಬಿಟ್ಟು ಸಂಡೂರು, ಕೊಟ್ಟೂರು, ಕೂಡ್ಲಿಗಿ. ಗಾಡಿ ನಂಬರ್ K 35 F 288 ಗಾಡಿ ನಂಬರ್. ನೋಡಿ, ಇಲ್ಲಿ ಬಂದು ನಾನ್ ಸ್ಟಾಪ್ ಗಾಡಿ K 34 F 1454, Ballari Sandur Ballari non stop ಗಾಡಿ ಇಲ್ಲಿ ಕಾಣಿಸ್ತಿರೋದು.
ನಿರ್ವಾಹಕ ರಹಿತ, ಸ್ಟೂಡೆಂಟ್ ಬಸ್ not allowed ಅಂತ ಎಲ್ಲ ಬೋರ್ಡ್ ಇದೆ. K 34 F 1454, Ballari ಸಂಡೂರು ಬಳ್ಳಾರಿ. ಇದು ಬಂದ್ಬಿಟ್ಟು ಹರಿಹರ ಮಂತ್ರಾಲಯ ಗಾಡಿ, ಸಂಡೂರು ಡಿಪೋ ಆಪ್ರೇಟಿಂಗ್ ಗಾಡಿ. ಅದೇ ಡಿಪೋ ಹೋಗ್ತಾದೆ ಇವಾಗ. ಇದು ಗಾಡಿ ರಿವರ್ಸ್ ಆಗ್ತಾದೆ ನೋಡಿ. ಇದು ಬಂದ್ಬಿಟ್ಟು ಬಳ್ಳಾರಿ ಸಂಡೂರು ಕೊಟ್ಟೂರು ಹಡಗಲಿ ವಯ ಬಂದ್ಬಿಟ್ಟು ಕೂಡ್ಲಿಗಿ ಇಟಗಿ ಉಳಗುಂದಿ ಅಂತ ನೋಡಿ. ಕೂಡ್ಲಿಗಿ ಇಟಗಿ ಉಳಗುಂದಿ. K 35 F 288 ಗಾಡಿ ನಂಬರು, ಹೂವಿನಹಡಗಲಿ ಡಿಪೋ. ನೋಡಿ ಎಲ್ಲ ಹೋಗ್ತಾ ಸಂಡೂರು ಬಳ್ಳಾರಿ ಬಳ್ಳಾರಿ ಹಡಗಲಿ ವಯ ಸಂಡೂರು ಕೊಟ್ಟೂರು ಕೂಡ್ಲಿಗಿ ಇಟಗಿ ಉಳಗುಂದಿ ಹಡಗಲಿ. ಹೊಸಪೇಟೆ ಇವಾಗ ಹೂವಿನಹಡಗಲಿ ಡಿಪೋ. K 35 F 288 ಗಾಡಿ ನಂಬರ್. ಮತ್ತು ಲಾಸ್ಟ್ ಇರೋದು ಸಂಡೂರು ದೇವಗಿರಿ. ಇಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ಸಂಡೂರು ಹೊಸಪೇಟೆ, ಸಂಡೂರು ಡಿಪೋ ಗಾಡಿ 350 ಗಾಡಿ ಸರ್. ಯೂಟ್ಯೂಬ್ ಫ್ರೆಂಡ್ಸ್, ಇವಾಗ ಅಲ್ಲಿ ಮುಂದೆ ಬರ್ತಾರೆ ಗಾಡಿ ಬಂದ್ಬಿಟ್ಟು K 07 F 1579 ಗಾಡಿ ನಂಬರು, ದಾವಣಗೆರೆ ಬಳ್ಳಾರಿ ದಾವಣಗೆರೆ ಗಾಡಿ ನೋಡಿ. ಅದು ಮುಂದೆ ಬಂದಿದೆ ಗಾಡಿ ಇವಾಗ. ನೋಡಿ, ಇವಾಗ ಮುಂದೆ ಗಾಡಿ ಕಾಣಿಸ್ತಾ ಇರೋದು ಇದು ಬಳ್ಳಾರಿ ದಾವಣಗೆರೆ ವಯ ಸಂಡೂರು ಕೂಡ್ಲಿಗಿ ಕೊಟ್ಟೂರು ಹರಪನಹಳ್ಳಿ ಹರಿಹರ ದಾವಣಗೆರೆ. ಇದು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. KA 07 F 1577, Davanagere first depot ಇಲ್ಲಿರೋದು. ನೋಡಿ, ಇದಾಗಿಂದ ಇದು ಈ ಹೊಸಪೇಟೆಯಿಂದ ಬಂದಿರೋ ಗಾಡಿ K 35 F 350 ಗಾಡಿ ನಂಬರು, ಸಂಡೂರು ಡಿಪೋ. ಇದು ಹೋಗ್ತಾ ಇದೆ ಇವಾಗ ಬಳ್ಳಾರಿ, ಸಾರಿ, ಇದು ಸಂಡೂರು ಹೊಸಪೇಟೆ ಗಾಡಿ ಬಂದಿರೋದು. ಇದು ಗ್ರಾಮಾಂತರ ಸಾರಿಗೆ ಇಲಾಖೆ ಇದು K 35 F 350. ಅದಾಗಿ ನೀವು ಮತ್ತೊಂದು ಗಾಡಿ ಬಂದಿದೆ ಇಲ್ಲಿ ಇವಾಗ, ಬೇಸಿಸ್ ಗಾಡಿ ನೋಡಿ. ಇದು K 33 F 552 ಗಾಡಿ ನಂಬರು. ಇದು ಬಂದ್ಬಿಟ್ಟು ಸಂಡೂರು ದೇವಗಿರಿ ಸಂಡೂರು ಇದು ಗಾಡಿ. ಏನು ರಿವರ್ಸ್ ಹೊಡಿತಾ ಇದೆ ನೋಡಿ, ದೇವಗಿರಿ ಬಸ್ ಇದನ್ನು. ಈಗ ಆಲ್ರೆಡಿ ಒಂದು ಬಸ್ ಹೋಯ್ತು, K 551 ಹೋಯ್ತು, ಇದು 552 ಗಾಡಿ, ಸಂಡೂರು ದೇವಗಿರಿ ಸಂಡೂರು.
ನೋಡಿ ಇಲ್ಲಿ ಹೋಗ್ತದೆ ಸಂಡೂರು ದೇವಗಿರಿ ಸಂಡೂರು K 33 F 552 ಗಾಡಿ ನಂಬರು, ರೂಟ್ ನಂಬರ್ 13, ಸಂಡೂರು ಡಿಪೋ ಗಾಡಿ. ಪಕ್ಕದಲ್ಲಿ ಇರೋದು ಬಂದ್ಬಿಟ್ಟು ಸಂಡೂರು ತೋರಣಗಲ್ಲು. ಆ ಕಡೆ ಬಂದ್ಬಿಟ್ಟು ಅದು ಅಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟು ಸಂಡೂರು ಬಳ್ಳಾರಿ ನಾನ್ ಸ್ಟಾಪ್ ಗಾಡಿ ಅದು. ಈ ಕಡೆದು ಬಳ್ಳಾರಿ ದಾವಣಗೆರೆ ಗಾಡಿ, ದೇವಗಿರಿ ಗಾಡಿ ಈ ಕಡೆ ನಿಂತಿದೆ. ಫ್ರೆಂಡ್ಸ್ ನೋಡಿ, ಮುಂದೆ ಇರೋದು ಬಳ್ಳಾರಿ ಸಂಡೂರು ನಾನ್ ಸ್ಟಾಪ್ ಗಾಡಿ K 34 F 1454 ಗಾಡಿ ನಂಬರು. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಇನ್ನೊಂದು ಗಾಡಿ ಸಂಡೂರು ಡಿಪೋ ಗಾಡಿ ನೋಡಿ. ಇದು ಬಳ್ಳಾರಿ ಕೊಟ್ಟೂರು ಕೂಡ್ಲಿಗಿ ವಯ, ಸಂಡೂರು ಕೂಡ್ಲಿಗಿ ವಯ ಅಲ್ಲಿ ಕಾಣಿಸ್ತದೆ ನೋಡಿ. ಸಂಡೂರು ಡಿಪೋ ಗಾಡಿ K 35 F 134 ಗಾಡಿ ನಂಬರು, ಬಳ್ಳಾರಿ ಕೊಟ್ಟೂರು. ಇಲ್ಲಿ ಬಂದ್ಬಿಟ್ಟು ಸಂಡೂರು ಬಳ್ಳಾರಿ ನೋಡಿ, ಇದು K 33 F 542 ಗಾಡಿ ನಂಬರು, ನಾನ್ ಸ್ಟಾಪ್ ಗಾಡಿ KM ವಯ ತೋರಣಗಲ್ಲು. ಅದಾಗಿಂದ ಇಲ್ಲಿರೋ ಗಾಡಿ ಸಂಡೂರು ಹೊಸಪೇಟೆ ವಿಜಯಪುರ ಗಾಡಿ, ವಯ ಬಂದ್ಬಿಟ್ಟು ಕುಷ್ಟಗಿ, ಇಳಕಲ್, ಹುನಗುಂದ, ನಿಡಗುಂದಿ. K 28 F 2409 ಗಾಡಿ ನಂಬರು, ಬಿಜಾಪುರ ಫಸ್ಟ್ ಡಿಪೋ ಗಾಡಿ. ಸಂಡೂರು ಹೊಸಪೇಟೆ ವಿಜಯಪುರ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ಕೊಟ್ಟೂರು ದಾವಣಗೆರೆ ನೋಡಿ. ವಯ ಬಂದ್ಬಿಟ್ಟು ಸಂಡೂರು, ಗುರುಸಿದ್ದರಾಂಪುರ, ಅರಸೀಕೆರೆ, ಅಂಚಿಕೆರೆ, ಬಸವನಕೋಡು, ದಾವಣಗೆರೆ, ದಾವಣಗೆರೆ ಫಸ್ಟ್ ಡಿಪೋ ಗಾಡಿ. K 17 F 1595 ಗಾಡಿ ನಂಬರು. ಸಂಡೂರು, ಹನುಮನಹಳ್ಳಿ, ಗುರುಸಿದ್ದಾಪುರ, ಅರಸೀಕೆರೆ, ಕಂಚಿಕೆರೆ, ಬಸವನಕೋಟೆ, ಕೊಟ್ಟೂರು, ದಾವಣಗೆರೆ. ಇದೇ ಪಕ್ಕದಲ್ಲಿ ಇದರಲ್ಲಿ ಪ್ರೈವೇಟ್ ಬಸ್ಸೂ ಇದೆ, ಅದನ್ನು ತೋರಿಸ್ತೀನಿ ನೋಡಿ. ಒಂದೇ ಬಸ್ ಸ್ಟ್ಯಾಂಡಲ್ಲಿ ಅವು ಪ್ರೈವೇಟ್ ಬಸ್ಸನ್ನು ಬರ್ತವೆ, ಗೌರ್ಮೆಂಟ್ ಬಸ್ಸನ್ನು ಬರ್ತವೆ. ಇಲ್ಲಿ ಇರೋದು ಇದು ಪ್ರೈವೇಟ್ ಬಸ್ಸು. K B Sandur Koranur Choranur ನೋಡಿ, ಸಂಡೂರು ಚೋರನೂರು. ಒಂದೇ ಗಾಡಿ ಹೋಗೋದು. ಇದು ಬಂದ್ಬಿಟ್ಟು ಸಂಡೂರು ಹೊಸಪೇಟೆ ಗಾಡಿ K 34 F 1484 85 ಗಾಡಿ ನಂಬರು. ಇವಾಗ ಹೊಸಪೇಟೆಯಿಂದ ಬಂದಿರೋ ಗಾಡಿ ಸಂಡೂರಿಂದ. ಮತ್ತು ಮುಂದೆ ಒಂದು ಗಾಡಿ ಬರ್ತದೆ, ಬಳ್ಳಾರಿ ಗಾಡಿ ನೋಡಿ.
ದಾವಣಗೆರೆ ಬಳ್ಳಾರಿ ದಾವಣಗೆರೆ ಬಳ್ಳಾರಿ ಗಾಡಿ ಬಂದು ನೋಡಿ. ಇದು ಸಂಡೂರು ಬಳ್ಳಾರಿ ಸಂಡೂರು ನಾನ್ ಸ್ಟಾಪ್ ಗಾಡಿ ಅದು. K 34 F 1485 ಗಾಡಿ ನಂಬರು, ಸಂಡೂರು ಡಿಪೋ ಗಾಡಿ. ಅದ್ರ ಪಕ್ಕದ ಬಂದು ಸಂಡೂರು ಗಾಡಿ ಬಂದು ಇವಾಗ ಬಂದ್ಬಿಟ್ಟು ಹರಪನಹಳ್ಳಿ, ಕೊಟ್ಟೂರು, ಸಂಡೂರು, ಬಳ್ಳಾರಿ ಅಂತ ಹಿಂದ್ಗಡೆ ಬೋರ್ಡ್ ಇರೋದು. ಅದ್ರ ಮುಂದೆ ಬೋರ್ಡ್ ಬಿಟ್ಟು ದಾವಣಗೆರೆ ಗಾಡಿ. ದಾವಣಗೆರೆ ಬಳ್ಳಾರಿ 1495 ಗಾಡಿ ನಂಬರು, ವಯ ಹರಿಹರ, ಕೊಟ್ಟೂರು, ಸಂಡೂರು, ಬಳ್ಳಾರಿ. ಫ್ರೆಂಡ್ಸ್, ಈಗ ಬಂದಿರೋ ಗಾಡಿ ನೋಡಿದ್ದು K 17 F 1743 ಗಾಡಿ ನಂಬರು. ಇದು ಹರಿಹರ ಡಿಪೋ ಗಾಡಿ. ಬಳ್ಳಾರಿ ಹರಿಹರ ಬಸ್ಸು ಈ ಬಸ್ ಆಪ್ರೇಟ್ ಮಾಡ್ತಾ ಇರೋದು. ವಯ ಬಂದ್ಬಿಟ್ಟು ಸಂಡೂರು, ಕೂಡ್ಲಿಗಿ, ಇನ್ನೊಂದು ಯಾವ್ಯಾವ ಇದೆ ನೋಡೋಣ. ನೋಡಿ, ಬಳ್ಳಾರಿ ಹರಿಹರ ವಯ ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ, ಹರಿಹರ. ದಾವಣಗೆರೆ ಇವಾಗ ಹರಿಹರ ಡಿಪೋ. K 17 F 1743 ಗಾಡಿ ನಂಬರ್. BS3 ಗಾಡಿ ಇದು. ಸಂಡೂರು ಚೋರ್ನೂರು ಇಲ್ಲಿ ಕಾಣಿಸೋ ಪ್ರೈವೇಟ್ ಗಾಡಿ. ಆಮೇಲೆ ಇವೆಲ್ಲ ಪ್ರೆಷರ್ ಗೀಸರ್ ಇದೆಲ್ಲ ಇಲ್ಲಿ ಎಲ್ಲ ಪುರಸಭೆ ಬಸ್ ಸ್ಟ್ಯಾಂಡ್ ಅಲ್ವಾ, ಇದೆಲ್ಲ ಎಲ್ಲ ಗಾಡಿನೂ ಒಳಗಡೆ ಬಿಡ್ತಾರೆ. ಇವೆಲ್ಲ ಆಪ್ಷನ್ ಇದೆ. ಒಂದು ಗಾಡಿಗೆ ಇದು ಒಂದಕ್ಕೆ ಅಲವಿಲ್ಲ. ಇಲ್ಲಿ ಬಂದಿರೋ ಗಾಡಿ ಇದು ಮತ್ತು ಇನ್ನೊಂದು KSRTC ಗಾಡಿ ಬರ್ತಾ ಇದೆ. ಅದು ಮೋಸ್ಟ್ಲಿ ಬಳ್ಳಾರಿ ದಾವಣಗೆರೆ ಇರಬೇಕು ಅದು ಗಾಡಿ. ಅಲ್ಲಿ ಕಾಣಿಸ್ತಾ ಇರೋ ಗಾಡಿ ಬರ್ತಾ ಇದೆ ಅದನ್ನು KSR Davanagere, Ballari Davanagere. K 17 F 17 1524 ಗಾಡಿ ನಂಬರು. ಕೂಡ್ಲಿಗಿ, ಕೊಟ್ಟೂರು, ಮತ್ತಿಹಳ್ಳಿ, ಅರಸೀಕೆರೆ, ಕಂಚಿಗೆರೆ. ಇಲ್ಲಿ ಹಿಂದೆ ಕಾಣಿಸ್ತಾ ಇದೆ ನೋಡಿ, ಬಳ್ಳಾರಿ ದಾವಣಗೆರೆ, ಕೂಡ್ಲಿಗಿ, ಕೊಟ್ಟೂರು, ಮತ್ತಿಹಳ್ಳಿ, ಅರಸೀಕೆರೆ, ಕಂಚಿಕೆರೆ. ದಾವಣಗೆರೆ ವಿಭಾಗ 1 ಅಂದರೆ first depot, Davanagere first depot ಗಾಡಿ ಈ ಗಾಡಿ.
ಇದು ಹರಿಹರ ಡಿಪೋ, ಇದು ಬಳ್ಳಾರಿ ಡಿಪೋ, ಸಾರಿ, ಇದು ದಾವಣಗೆರೆ ಫಸ್ಟ್ ಡಿಪೋ ಗಾಡಿ, ಇದು ಸಂಡೂರು ಡಿಪೋ ಗಾಡಿ. ಇಲ್ಲಿ ಬೋರ್ಡ್ ತೆಗೆದಿದ್ದಾನೆ. ಮೋಸ್ಟ್ಲಿ ಇಷ್ಟರವರೆಗೂ ಬಳ್ಳಾರಿ ಆಗಿದ್ದ, ಇವಾಗ ತೆಗೆದಿದ್ದಾನೆ ಬೋರ್ಡು. ಎಲ್ಲಿ ಹೋಯ್ತೋ ಗೊತ್ತಿಲ್ಲ. ಅಲ್ಲಿ ಬಂದ್ಬಿಟ್ಟು ಅದು ಬಂದ್ಬಿಟ್ಟು ದಾವಣಗೆರೆ ಬಳ್ಳಾರಿ ಗಾಡಿ, ಅಲ್ಲಿ ನಿಂತಿರೋ ಗಾಡಿ ಸಂಡೂರು ಡಿಪೋ ಗಾಡಿ 1495 ಗಾಡಿ ನಂಬರು. ದಾವಣಗೆರೆ ಬಳ್ಳಾರಿ ವಯ ಬಂದ್ಬಿಟ್ಟು ಹರಿಹರ, ಹರಪನಹಳ್ಳಿ, ಕೂಡ್ಲಿಗಿ, ಕೊಟ್ಟೂರು, ಕೂಡ್ಲಿಗಿ, ಸಂಡೂರು, ತೋರಣಗಲ್ಲು, ಬಳ್ಳಾರಿ. K 34 F 1495. ಇದು ಇವಾಗ ಬರ್ತಾರೆ ನೋಡಿ, ಇದನ್ನು ಬಳ್ಳಾರಿ ಸಂಡೂರು ಗಾಡಿ ಬಂದ್ಬಿಟ್ಟು ನಾನ್ ಸ್ಟಾಪ್ ಗಾಡಿ ಇದು. K 34 F 1469 ಗಾಡಿ ನಂಬರು. ಜಸ್ಟ್ ಇವಾಗ ಪಾಯಿಂಟಿಗೆ ಆಗ್ತದೆ ಗಾಡಿ ಬಂದ್ಬಿಟ್ಟು ಬಳ್ಳಾರಿ ಸಂಡೂರು ಗಾಡಿ. ಇಲ್ಲಿಂದ ಸುಮಾರು ಗಾಡಿ ಆಪ್ರೇಟ್ ಇದೆ ಬಳ್ಳಾರಿ, ಸಂಡೂರು, ಹೊಸಪೇಟೆ ಗಾಡಿ ಇದು. ಬಟ್ ಇಲ್ಲಿ ಪಾರ್ಕಿಂಗ್ ಎಲ್ಲ ಬರೋ ಹೊಸಪೇಟೆ ಎಲ್ಲ ಬೇರೆ ಕಡೆ ಇದೆ ಅಂತ ನಮಗೂ ಗೊತ್ತಿಲ್ಲ. ಇಲ್ಲಿ ಬರ್ತಾರೆ ಗಾಡಿಗಳು ಮಾತ್ರ, ಅಂದರೆ ಹೊಸಪೇಟೆಯಿಂದ ಬಂದಿರೋ ಗಾಡಿಗಳು ಮಾತ್ರ ಇಲ್ಲಿ ಬರ್ತವೆ. ಆಮೇಲೆ ಇಲ್ಲಿ ಉಳ್ಕಿದ ಗಾಡಿ ಎಲ್ಲ ಇಲ್ಲಿಂದನೇ ಆಪ್ರೇಟ್ ಆಗೋದು. ಹೊಸಪೇಟೆ ಕಡೆ ಹೋಗೋ ಗಾಡಿಗಳು ಮಾತ್ರ ಅಲ್ಲಿ ಬೇರೆ ಕಡೆ ಎಲ್ಲ ಸರ್ಕಲಲ್ಲಿಂದ ಹೋಗ್ತಾವಂತೆ ಗಾಡಿಗಳು. ನಮಗೂ ಗೊತ್ತಿಲ್ಲ, ಕೇಳ್ಬೇಕಂದ್ರೆ ಯಾರು ಕಾಣಿಸಲ್ಲ, ಯಾರು ರೆಸ್ಪಾನ್ಸು ಮಾಡ್ತಾಯಿಲ್ಲ. ನೋಡಿ, ಇದು ಬಂದ್ಬಿಟ್ಟು ಸಂಡೂರು ಬಳ್ಳಾರಿ ಕೂಡ್ಲಿಗಿ ನಾನ್ ಸ್ಟಾಪ್ ಗಾಡಿ, ಬಳ್ಳಾರಿ ಸಂಡೂರು ಕೂಡ್ಲಿಗಿ K 34 F 1469, Sandur depot. Okay friends, bye. Friends, ಇವಾಗ ಜಸ್ಟ್ ಮತ್ತೆ ಬಂದಿರೋದು ಇದು ಬಳ್ಳಾರಿ ಸಂಡೂರು ಗಾಡಿ ನಂಬರ್ ಗಾಡಿ. ವಯ ಬಂದ್ಬಿಟ್ಟು ತೋರಣಗಲ್ಲು ಕೂಡ್ಲಿಗಿ ಬಂದ್ಬಿಟ್ಟು K 34 F 1470 ಗಾಡಿ ನಂಬರು, ಸಂಡೂರು ಡಿಪೋ ಗಾಡಿ, ಬಳ್ಳಾರಿ ಸಂಡೂರು ವಯ ತೋರಣಗಲ್ಲು. ಅದ್ರ ಪಕ್ಕದಲ್ಲೇ ಬಂದ್ಬಿಟ್ಟು ಇವಾಗ ಒಂದು ಗಾಡಿ ಬಂದಿದೆ. ಇಲ್ಲಿ ಮುಂದೆ ಬಂದಿರೋ ಗಾಡಿ ಇದನ್ನು ಕಾಣಿಸ್ತಾ ನೋಡಿ, ಬಳ್ಳಾರಿ ರಾಣೆಬೆನ್ನೂರು ಗಾಡಿ. ಬಳ್ಳಾರಿಯಿಂದ ಬಂದಿರೋದು ಇವಾಗ ರಾಣೆಬೆನ್ನೂರು ಡಿಪೋ ಗಾಡಿ ಇದು. ವಯ ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, ಹರಪನಹಳ್ಳಿ, ಹರಿಹರ, ರಾಣೆಬೆನ್ನೂರು. K 27 F 613 ಗಾಡಿ ನಂಬರ್, ಹಾವೇರಿ ವಿಭಾಗ, ರಾಣೆಬೆನ್ನೂರು ಡಿಪೋ, BS3 ಗಾಡಿ ನೋಡಿ ಇದು ಗಾಡಿ. ಬಳ್ಳಾರಿ ರಾಣೆಬೆನ್ನೂರು, ತೋರಣಗಲ್, ಸಂಡೂರು, ಕೂಡ್ಲಿಗಿ, ಕೊಟ್ಟೂರು, ಹರಿಹರ, ಕೊಟ್ಟೂರು, ಹರಪನಹಳ್ಳಿ, ಹರಿಹರ, ರಾಣೆಬೆನ್ನೂರು. ನೋಡಿ, ಇಷ್ಟು ಗಾಡಿ ಕಾಣಿಸ್ತದೆ ಇವಾಗ. ಅಲ್ಲಿ ಮೂರು ಗಾಡಿ ಏನಿದೆ ಅದು ಆ ಕಡೆ ಮೂರು ಗಾಡಿ ಬಂದು ಮೂರು ನಾಲ್ಕು ಮೂರು ಗಾಡಿ ಬಂದ್ಬಿಟ್ಟು ಇವೆಲ್ಲ ನಾನ್ ಸ್ಟಾಪ್ ಬಳ್ಳಾರಿ ಗಾಡಿಗಳು, ಅಲ್ಲಿ ನಿಂತಿರೋ ಗಾಡಿಗಳು. ಈ ಕಡೆ ರಾಣೆಬೆನ್ನೂರು, ಅದು ಚೋರ್ನೂರು ಅಂತ ಪ್ರೈವೇಟ್ ಬಸ್ಸು, ಆ ಕಡೆ ಕ್ರಷರು. ಇದು ರಾಣೆಬೆನ್ನೂರು ಬಸ್ ಸ್ಟ್ಯಾಂಡ್ದು ಇದು ಲಾಸ್ಟ್ ವೀಡಿಯೋ ನಾನು ಮಾಡ್ತಾ ಇರೋದು, ಯಾಕಂದ್ರೆ ಮುಂದೆ ನಾನು ಹೋಗ್ತಾ ಇದ್ದೀನಿ ಇವಾಗ, ಹಾಗಾಗಿ ಇದು ಇಟ್ಕೊಂಡಿದ್ದೀವಿ ಈಗ. ಓಕೆ ಫ್ರೆಂಡ್ಸ್, ಎಲ್ರಿಗೂ ಶುಭವಾಗಲಿ, ಬಾಯ್. ಫ್ರೆಂಡ್ಸ್, ಇದೆ ನೋಡಿ ಸಂಡೂರು ಬಸ್ ಸ್ಟ್ಯಾಂಡು. ಯಾವ ಬಸ್ಗಳು ಮಾತ್ರ ಇಲ್ಲಿ ಬರೋದಿಲ್ಲ, ಎಲ್ಲ ಅಲ್ಲೇ ಹೋಗ್ತಾ ಇದೆ ಬಸ್ಗಳೆಲ್ಲ. ಆ ಬಸ್ ಸ್ಟ್ಯಾಂಡ್, ಪುರಸಭೆ ಬಸ್ ಸ್ಟ್ಯಾಂಡಲ್ಲಿ. ಇಲ್ಲಿ ಮುಂದೆ ಒಂದು ನಿಂತಿದೆ, ಇದು ಒಂದು ಸಿಟಿ ಬಸ್ಸು. ಇದು ಮೋಸ್ಟ್ಲಿ ಹೊಸಪೇಟೆ ಇರಬೇಕು. ಸಂಡೂರು ಹೊಸಪೇಟೆ ಸಂಡೂರು ಗಾಡಿ ಇದು ಬಂದ್ಬಿಟ್ಟು K 34 F 1176, ಬಳ್ಳಾರಿ ವಿಭಾಗ, ಸಂಡೂರು ಡಿಪೋ ಗಾಡಿ, ಸಿಟಿ ಬಸ್ಸು. ಇಲ್ಲಿ ಏನು ನಮ್ಮ ಮುಂದೆ ಕಾಣಿಸ್ತಾ ಇದೆಯಲ್ಲ ಈ ಕಡೆ ಸೈಡು, ಇದು ಇಲ್ಲಿ ಇರೋದೆಲ್ಲ ಸಂಡೂರು ಡಿಪೋ. ಇದು ಒಳಗಡೆ ಬಿಡೋದಿಲ್ಲ ಮೋಸ್ಟ್ಲಿ. ಗೇಟ್ ಮಾತ್ರ ನಿಮಗೆ ತೋರಿಸ್ತೀನಿ, ಗೇಟಿಂದ ಏನಿದೆ ಅಂತೇಳಿ. ಅಲ್ಲೇನು ಇವಾಗ ರೆಡಿ ಆಗಿದೆಯಲ್ಲ ಗಾಡಿ ಬಸ್ಸು, ಅದು ಬಂದ್ಬಿಟ್ಟು ಸಂಡೂರು ಧರ್ಮಸ್ಥಳ ಗಾಡಿ. ನೋಡಿ, ಇಲ್ಲಿ ಇದೆಲ್ಲ ಕಾಣಿಸ್ತದಲ್ಲ ಡಿಪೋ, ಇದು ಸಂಡೂರು ಡಿಪೋ. ಇಲ್ಲಿ ಮುಂದೆ ರೆಡಿಯಾಗಿ ಬರೋಕ್ಕೆ ರೆಡಿಯಾಗಿರೋ ಗಾಡಿ ಬಂದ್ಬಿಟ್ಟು ಇದು ಸಂಡೂರು ಹೊಸಪೇಟೆ ಹರಿಹರ ಶಿವಮೊಗ್ಗ ಧರ್ಮಸ್ಥಳ ಗಾಡಿ ಅಲ್ಲಿ ಮುಂದೆ ಕಾಣಿಸ್ತಾ ಇರೋದು. ನೋಡಿ, ಸ್ವಲ್ಪ ಜೂಮ್ ಮಾಡಿ ತೋರಿಸ್ತೀನಿ ನಿಮಗೆ ಡಿಪೋ. ನೋಡಿ, ಆ ಕಡೆ ಒಳಗಡೆ ಎಲ್ಲ ನಿಂತಿದ್ದಲ್ಲ ಗಾಡಿಗಳು, ಇದೆಲ್ಲ ಇದು ಸಂಡೂರು ಡಿಪೋ ಗಾಡಿ. ಹೈದರಾಬಾದ್ AC ಗಾಡಿ ಇದೆ, ಬೆಂಗಳೂರು ಗಾಡಿ ಇದೆ, ಅದೆಲ್ಲ.
ಫೋನ್ ನೋಡು.